Hi, welcome back to my channel. ನಾನು ನಿಮ್ಮ ಪ್ರೀತಿಯ ವಿದ್ಯಾ. ಸೊ ಇವತ್ತಿನ ವ್ಲಾಗ್ ಆಲ್ಮೋಸ್ಟ್ ನಾನು ಮಂಡೇಯಿಂದ ಮಾಡ್ತಾಯಿದ್ದೀನಿ vlog. Monday, Tuesday, Wednesday and this is Thursday. So totally daily vlog ಮಾಡೋಣ ಅಂತ ಅಂದ್ಕೊಂಬಿಟ್ಟಿದ್ದೀನಿ. ಸೊ ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬಹಳ ಮುಖ್ಯ. And today is a very special day. ಏನು ಹೇಳಿ, bhimana amavasya. ಸೊ bhimana amavasya ದಿವಸ ಎಲ್ಲ ಹೆಣ್ಮಕ್ಳು ಮಾಡೋ ಫಸ್ಟ್ ಕೆಲಸ ಏನು ಹೇಳಿ, ತನ್ನ ಪತಿ ದೇವರಿಗೆ ಕಾಲು ಪಾದನ ಪೂಜೆ ಮಾಡಿ ನಮಸ್ಕಾರ ಮಾಡಿ and most important thing bonus ಇಸ್ಕೊತಾರೆ. So bonus ಕೊಡಬೇಕು ಅಲ್ವಾ? ಸೊ ಯಾಕೆ ಏನು, ಓಕೆ ನಾನು ಮಾಡಿದ್ನ, ನೀವೆಲ್ಲ ಮಾಡಿದ್ರಾ? ಓಕೆ, ನೀವೆಲ್ಲ ಮಾಡಿರ್ತೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಯಾರಾದರೂ ನನ್ನ ಚಾನಲ್ನ Subscribe ಮಾಡಿಲ್ಲ ಅಂದರೆ ಖಂಡಿತ Subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಟನ್ ಟನ್, ಬನ್ನಿ ಬೇಗ. ಈ ರಂಗೋಲಿನ ನಾನು ಪೇಂಟಲ್ಲಿ ಹಾಕಿದ್ದಲ್ಲ, ಯಾವುದ್ರಲ್ಲಿ ಹಾಕಿದೆ ಅಂತ ಕಮೆಂಟ್ ಮಾಡಿ. ಅಮಾವಾಸ್ಯೆ ದಿವಸ ಕಾರಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ ಎಲ್ಲಿಗಬಿ? ಹಾಂ,
ನನ್ನ ಮಕ್ಳಿಗೆ ಕರ್ಕೊಂಬರಕ್ಕೆ ಸ್ಕೂಲಿಂದ.
ಮತ್ತೆ ಇದು ಔಟಿಂಗ್ ಅಲ್ವಾ?
ಅಲ್ಲ, ಒಂದ್ ರೀತಿ ಔಟಿಂಗೇ ಅಲ್ವಾ?
ಇದು ಔಟಿಂಗ್, ಬರೀ ಕರ್ಕೊಂಡು ಕರ್ಕೊಂಬರೋದು ಔಟಿಂಗ್ ನಿಮಗೆ?
Yes, we are taking you around fifteen kilometres ಕರ್ಕೊಂಡು ಹೋಗಿ ಬರ್ತೀನಿ up and down.
ಆ Hmm
It's it's comparative it's outing only.
Long drive
City
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು
is long drive ಅಂತ ಹೇಳ್ತಾರೆ.
ಹೌದಾ?
ಹೌದು.
ಸತ್ತೋದಂಗೆ ಆಗೋಯ್ತಾ ಇದ್ದೀನಿ.
ಇವನ್ ಗ್ರಹಗತಿ ಸಂದಾಗಿಲ್ಲ. ಈ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬರ್ಲಿ, ಅವ್ನ್ ಟಾಪಾಗ್ ಬರ್ತಾನೆ.
ಮತ್ತು ಇನ್ನೊಂದು ಪಾತ್ರೆಯಲ್ಲಿ ಎಷ್ಟು ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬಿಟ್ಟಾದ್ಮೇಲೆ ಅದು ಕರಗೆಲ್ಲ ಆದಮೇಲೆ ರುಬ್ಬಿಟ್ಕೊಂಡಿರ್ತಕ್ಕಂತಹ ಗಸಗಸೆ ಕಾಳು ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸಿ. ಏನಾದರೂ ಸ್ವಲ್ಪ ಬೆಲ್ಲ ಕಡಿಮೆ ಬಂತು ಅಂದರೆ ಬೆಲ್ಲ ಹಾಕ್ಕೊಳ್ಳಿ. ಆಮೇಲೆ ಅದನ್ನು ಮಾಡುವಾಗ ದಯವಿಟ್ಟು ಅಳತೆ ಯಾಕಂದರೆ ಅದು ಉಕ್ಕಿಬಿಡುತ್ತೆ. ನೋಡಿ, ಈ ಥರ ಅದನ್ನು ಜೋಡಿಸ್ಕೊಳ್ಳಿ. ಏನಾದರೂ ಅದು ತಿಕ್ಕಿಲ್ಲ, ತುಂಬ ನೀರು ನೀರು ಬಂತು ಅಂದರೆ ಸ್ವಲ್ಪ ಅಕ್ಕಿ ಹಿಟ್ಟು ನೀರಲ್ಲಿ ಮಿಕ್ಸ್ ಮಾಡಿ ಹಾಕ್ಕೊಂಡು ಚೆನ್ನಾಗಿ ಕುದಿಸಿದ್ರೆ ಆಯಿತು. ಸೊ ಸ್ವಲ್ಪ ತಿಕ್ಕಾಗಿರಲಿ ಕನ್ಸಿಸ್ಟೆನ್ಸಿ, ದೋಸೆ ತಿಕ್ಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಇವತ್ತು bhimana amavasya ಸ್ಪೆಷಲ್ ಉಪವಾಸ ಇರೋದಕ್ಕೆ ಕಾಯಲ್ ಮತ್ತು ಚಟ್ನಿ ಮಾಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ ಕಾಯಲ್ ದೋಸೆ ವಿತ್ ಚಟ್ನಿ.
ಇದು ನಮ್ಮ ಮನೇಲಿ ಒಂದು ದೊಡ್ಡ ಸ್ಪೆಷಲ್ ಇದು. ಬಟ್ ನಾನು ಮದುವೆ ಆದಮೇಲೆ ಮಾಡಲ್ಲ ಅಂತ ಇದು ಮಾಡೋದು. ಅದಕ್ಕೆ ಮುಂಚೆ ನಾವು ಕೂಡ ಮಾಡ್ತಾಯಿದ್ದೆ, ನಾವು ಮಾಡ್ತಾಯಿದ್ದೆ ಆಲೂಗಡ್ಡೆ ಮಸಾಲೆ ದೋಸೆ ಚಟ್ನಿ ಮಾಡ್ಕೊಂಡು ತಿಂತಾಯಿದ್ವಿ. ಬಟ್ ಇದು ಚೆನ್ನಾಗಿ ಟೇಸ್ಟ್ ಇರುತ್ತೆ. ಬಟ್ ಇದಕ್ಕೆ ಮತ್ತೆ ಇದಕ್ಕೆ ನಾವು ಒಗ್ಗರಣೆ ಹಾಕೋದಿಲ್ಲ, ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿ ಹಾಕಿ. ಸೆವೆನ್ ಮೈನಸ್ ತ್ರೀ ಎಷ್ಟು ಬಂತು? Four. Very good. Next four minus two. ನಮ್ದಲ್ಲ ನಮ್ದಲ್ಲ ಗಾಡಿ, ಬೇರೆಯವ್ರದ್ದು.
ಯಾರಪ್ಪ?
ಫೋರ್ ದೊಡ್ಡ ದೊಡ್ಡದಾಗೆ ಬರೀ ಕಾಣಿಸೋ ಥರ ಹಂಗೆ ಬರೆದ್ರೆ ಆಮೇಲೆ ಹೆಂಗಾಗತ್ತೆ ಹೇಳು. ಬರೀ.
Two.
Very good. ಎಷ್ಟು ಮಿಕ್ತು? ಒನ್. ಎಷ್ಟು answer?
Four one two three four.
Very good.
शाबाश बेटा।
ಎಲ್ಲ ತೊಗೊಂಡು ಬಂದು ಕಳಿಸ್ಬಿಟ್ಟು ಬೇಗ ಬಂದ್ಬಿಡು.
ಮಮ್ಮಿ ಅಂದರೆ ಇಷ್ಟನಾ? ತುಂಬ ಮೇಲೆಲ್ಲ ನೋಡು.
ಇಲ್ಲ ವಿಡಿಯೋ ಕಳಿಸಿ,
ಛೀ ಛೀ.
ವಿಡಿಯೋ ಕಳಿಸಿ.
ಸೊ ಮಧ್ಯಾಹ್ನ ಸಾಂಬಾರಿಗೆ ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಇಲ್ಲಿ ತಯಾರಿ ಮಾಡ್ಕೊತಾ ಇದ್ದೀನಿ. ಈ ನುಗ್ಗೆಕಾಯಿ ಸಾಂಬಾರು ಅಂತೂ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಮಾಡುವಂತಹ ಸಾಂಬಾರು, ರುಚಿ ರುಚಿಯಾಗಿರುವಂಥ ಸಾಂಬಾರು. ಈ ಸಾಂಬಾರು ಹೇಳ್ಕೊಟ್ಟಿದ್ದು ನನಗೆ ನಮ್ಮಮ್ಮ. ಸೊ ಮಮ್ಮಿ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾರೆ. ಹೇಗೆ ಮಾಡೋದು ಅಂತ ಹೇಳ್ತೀನಿ ನೋಡಿ. ಸೊ ಫಸ್ಟ್ ನಾನು ಒಂದು ಗ್ಲಾಸಷ್ಟು ಬೇಳೆನ ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡು ಒಂದು ಹತ್ತು ನಿಮಿಷ ನೆನೆಸ್ಕೊಂಡಿದ್ದೀನಿ. ಅದಕ್ಕೆ ಟೊಮೊಟೊ ಮೂರು ಟೊಮೊಟೊ ಹಾಕಿದ್ದೀನಿ. ಮತ್ತು ಅರಿಶಿನ ಪುಡಿ ಹಾಕಿ ಒಂದು ನಾಲ್ಕೈದು ವಿಷಿಲ್ ಹೊಡೆಸ್ಕೋಬೇಕು. ಸೊ ವಿಷಿಲ್ ಹೊಡ್ಸ್ಕೊಂಡಾದ್ಮೇಲೆ ಈ ರೀತಿ ಬರುತ್ತೆ. ಮತ್ತು ಬೆಂದಿರೋ ಟೊಮೊಟೊನ ಮತ್ತು ಸ್ವಲ್ಪ ಬೇಳೆನ ರುಬ್ಬೋದಕ್ಕೆ ತೊಗೊಳ್ಬೇಕಾಗತ್ತೆ. ಎಲ್ಲ ಟೊಮೊಟೊ ತೊಗೊಂಡು ಒಂದು ಎರಡು ಮೂರಷ್ಟು ಅದರಲ್ಲೇ ಬಿಟ್ಬಿಡಿ, ಯಾಕಂದರೆ ಕೆಂಪು ಕೆಂಪು ಕಾಣಿಸುತ್ತೆ ಸಾರಲ್ಲಿ ಟೊಮೊಟೊ, ನೋಡೋಕೆ ಚೆನ್ನಾಗಿರುತ್ತೆ. ಆಮೇಲೆ ಮಿಕ್ಕಿರೋ ಬೇಳೆ ಏನಿರುತ್ತೆ ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳಿ ನೀಟಾಗಿ. ನಾನು ಕೈಯಲ್ಲೇ ಮಾಡ್ತಾಯಿದ್ದೀನಿ, ಯಾಕಂದರೆ ಬೇಳೆ ತುಂಬ ಚೆನ್ನಾಗಿ ಬೆಂದಿತ್ತು, ಯಾಕಂದರೆ ನಾನು ಹತ್ತು ನಿಮಿಷ ನೆನೆಸಿರೋದ್ರಿಂದ. ಮತ್ತು ನಾನು ಒಂದು ಇನ್ನೊಂದು ತಪ್ಪಲೆಯಲ್ಲಿ ಒಗ್ಗರಣೆ ಹಾಕಿಟ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಮತ್ತು ಇಂಗು ಇಂಗು ಸಾಸಿವೆ, ಕರ್ಬೇವಿನ ಸೊಪ್ಪು ಒಗ್ಗರಣೆ ಹಾಕ್ಕೊಂಡು ಇವಾಗ ಅದೇ ಬೇಳೆ ಸ್ಮ್ಯಾಶ್ ಮಾಡಿರೋ ಬೇಳೆನ ಹಾಕಿ ನುಗ್ಗೆಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ, ಅಂದರೆ ಇಷ್ಟಿಷ್ಟು ಉದ್ದನೇ ಕಟ್ ಮಾಡಿದ್ದೀನಿ. ಸೊ ಕಟ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಇವಾಗ ನಾನು ರುಬ್ಬಕ್ಕೆ ಏನೇನು ಹಾಕ್ಕೊಂಡಿದ್ದೀನಿ ಅಂದರೆ ಬೇಯಿಸ್ಕೊಂಡಿರೋಂತಹ ಬೇಳೆ, ಟೊಮೆಟೊ, ಕಾಯಿ, ಹುಣಸೆಹಣ್ಣು ಮತ್ತು ಸಾಂಬಾರು ಪೌಡರ್ ಇಷ್ಟನ್ನು ರುಬ್ಬಕ್ಕೆ ಹಾಕೋಬೇಕು. ನೋಡಿ, ಈ ಥರ ನುಗ್ಗೆಕಾಯಿ ಅರ್ಧಂಬರ್ಧ ಬೇಯೋವರೆಗೂ ನೀವು ಬೇಳೆಯಲ್ಲೇ ಬೇಯಿಸ್ಬೇಕಾಗತ್ತೆ. ಇದು ನಾನು ರುಬ್ಕೊಂಡಿರುವಂತಹ ಮಸಾಲ.
ಸಾಂಬಾರು ಪೌಡರ್ ಕೂಡ ಅದಕ್ಕೆ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಸೊ ರುಬ್ಕೊಂಡಿರೋದನ್ನೆಲ್ಲ ಇದಕ್ಕೆ ಶಿಫ್ಟ್ ಮಾಡಿ ನುಗ್ಗೆಕಾಯಿ ಅರ್ಧಂಬರ್ಧ ಬೆಂದಾದಮೇಲೆ ಇವಾಗ ಮಸಾಲೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಕುದಿಸಿ ನುಗ್ಗೆಕಾಯಿ ಚ ಫುಲ್ಲು ಬೇಯ್ ಬೆಂದಿರಬೇಕು. ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕುದಿಸಿದ್ರೆ ಈರುಳ್ಳಿ ಬೆಳ್ಳುಳ್ಳಿ ಇಲ್ದಿರ ನುಗ್ಗೆಕಾಯಿ ಸಾಂಬಾರು, ಅದರಲ್ಲೂ ರುಚಿ ರುಚಿಯಾಗಿರುವಂತಹ ನುಗ್ಗೆಕಾಯಿ ಸಾಂಬಾರು ನೀವು ಒಂದು ಸತಿ ಮಾಡಿದ್ರೆ ಪದೇ ಪದೇ ಮಾಡುವಂತಹ ನುಗ್ಗೆಕಾಯಿ ಸಾಂಬಾರು ರೆಡಿ ಆಗಿಬಿಡಿರುತ್ತೆ. ಸೊ ಅಮ್ಮ ಮಾಡಿರೋ ನುಗ್ಗೆಕಾಯಿ ಸಾಂಬಾರು ರೆಡಿ.
ಎಲ್ಲ ಅವ್ರು ಮಾತಾಡಬೇಕು ಅಂತ ಬೇಡ ಬೇಡ ಅಂತಂದರು. ನಾನು ಬಿಡಲಿಲ್ಲ ಕಣೆ, ನಾನೇ ಬಂದಿದ್ದು ಗೊತ್ತಾ?
ಇಬ್ರು
ಹ್ಞೂ, ಇಬ್ಬರು ಬಂದಿದ್ದೀವಿ ಅದಕ್ಕೆ ನೋಡು, ರೆಕಾರ್ಡಿಂಗ್ ಬೇರೆ ಮಾಡ್ಕೊಂಡು ಪ್ರೂಫ್ ತಗೋತಾ ಇದಾರೆ ನೋಡಲ್ಲಿ.
ಡೈಲಿ ರೆಕಾರ್ಡ್ ಮಾಡುತ್ತೆ.
ಡೈಲಿ ರೆಕಾರ್ಡಿಂಗ್ ಮಾಡಿದ್ದೀನಿ, ಏನು ಕೆಲಸ ಇಲ್ಲ.
ಬಿಟ್ಬಿಡು ಬಿಟ್ಬಿಡು ಬಿಟ್ಬಿಡು, ನೀನ್ ನನ್ ಪ್ರಾಣ ಬಿಟ್ಬಿಡು ಅನ್ನು, ಬೇಕಾದ್ರೆ ಬಿಟ್ಬಿಡ್ತೀನಿ. ನಿನಗೋಸ್ಕರ ನಾನು ಏನೆಲ್ಲ ಮಾಡಿದೆ, ಅಸಾಧ್ಯವಾದೆಲ್ಲ ಸಾಧ್ಯ ಮಾಡಿದೆ, ಆ ವಿಧಿ ಲಿಖಿತನೇ ಚೇಂಜ್ ಮಾಡಿದೆ. ದಯವಿಟ್ಟು ಅದೊಂದು ಮಾತ್ರ ಕೇಳ್ಬೇಡ. ಎದ್ದು ಎದ್ದು, ಟೈಮ್ ಆಗ್ತಾ ಇದೆ, ಎದ್ದು.
ಹೌದು, ನಾನು ರೆಕಾರ್ಡ್ ಮಾಡ್ತೀನಿ, ಯಾಕೆಂದರೆ ಇದು ನನಗೆ ತುಂಬಾ ಮುಖ್ಯ. ಏನಕ್ಕೆ ಮುಖ್ಯ ಅಂದರೆ ನನ್ನ ಮಕ್ಕಳು ತುಂಬ ಚಿಕ್ಕವರಿದ್ದಾಗ ಇಂಥ ಮೆಮೊರೀಸ್ ನಾನು ಲೈಫ್ ಲಾಂಗ್ ನೋಡ್ತಾನೇ ಇರಬೇಕು. ಅದಕ್ಕೋಸ್ಕರ ನಾನು ರೆಕಾರ್ಡ್ ಮಾಡ್ತಾಯಿರ್ತೀನಿ. ನನ್ನ ಮಗ ಅದನ್ನು ಬೇರೆ ಯಾವಾಗೂ ರೆಕಾರ್ಡ್ ಮಾಡ್ತೀನಿ ರೆಕಾರ್ಡ್ ಮಾಡ್ತೀನಿ ಅಂತ ಹೇಳ್ತಿರ್ತಾನೆ. ಬಟ್ ಅವನಿಗೆ ಗೊತ್ತಿಲ್ಲ, ಅವ್ನು ದೊಡ್ಡವನಾದಮೇಲೆ ನಾನು ಅವನಿಗೆ ಕೊಡೋ ಅಂತಹ ದೊಡ್ಡ ಗಿಫ್ಟ್ ಇದೆ ಮೆಮೊರಿ ಅಂತ. ನಮ್ಮ ತ್ರೀನೈನಂತೂ ಸ್ಕೂಲಿಂದ ಬರ್ತಾ ಇದ್ದಾನೆ, ಅವನಿಗೆ ಬಿಟ್ಟರು. ಸೊ ನೋಡ್ತಾ ಇದ್ದಾನೆ ನಾನು ಇದೀನಾ ಇಲ್ವಾ ಅಂತ. ಎಲ್ಲಿದ್ದಾನೆ ಕಮೆಂಟ್ ಮಾಡಿ ನೀವೇ. ನಮ್ಮ ತ್ರೀ ನೈನ್ ಎಲ್ಲಿದ್ದಾನೆ? ಏ ಬಂದ ನಮ್ಮ ತ್ರೀ ನೈನ್, ಹುಡುಕ್ತಾ ಇದ್ದಾನೆ ನನ್ನ ಮದರಲ್ಲಿದ್ದಾರೆ ಅಂತ. ಏನೇನೆಲ್ಲ ಚೇಷ್ಟೆ ಮಾಡ್ತಾನೆ ನೋಡಿ ಅವನು. ಸ್ವಲ್ಪ ದೊಡ್ಡವನಾಗಿದ್ದಾನೆ, ಹೇಗಿರಬೇಕು ಅಂತ ಗೊತ್ತಿಲ್ಲ. ಇನ್ನು ಇನ್ನು ಪುಟ್ಟ ಮಗು ಥರ ಆಡ್ತಾನೆ, ಯಾಕಂದರೆ ಅವನ್ನ ನಾವು ಹಾಗೆ ಬೆಳೆಸ್ಬಿಟ್ಟಿದ್ದೀವಿ. ಸೊ ಇನ್ನು ಚಿಕ್ಕ ಮಗು ಥರನೇ ತುಂಟ ತುಂಟತನ ಮಾಡ್ತಿರ್ತಾನೆ. ಹಾಗಾದರೆ ದೊಡ್ಡವನಂದರೆ ಅವ್ನಿಗೆ ಇನ್ನೂ ಹದಿನೈದು ವರ್ಷ ಅಲ್ಲ, he still studying in fourth standard. ಅವನು ಜೈ ಶ್ರೀ ಕೃಷ್ಣ ಎಲ್ಲಿ ಅಂತ ಹುಡುಕ್ತಾ ಇದ್ದಾನೆ. ಮತ್ತು ಅವನ ಫ್ರೆಂಡ್ಸ್ ಅದೇನು ಬೈತೀರ?
ಬಾಯಿ ಮುಚ್ಕೊಂಡು ಕುತ್ಕೊಮ್ಮ, ಯಾಕೆ ಹಿಂಗೆ ಮಾತಾಡ್ತೀರ ಎಲ್ಲ ಕಡೆಗೂ ಬಂದ್ಬಿಟ್ಟು?
ಹ್ಞೂ
bhimana amavasya ನಮ್ದೇ, ಅಟ್ಲೀಸ್ಟ್ ನಮ್ಗಾರು ಅವಾಗ ನೆಮ್ಮದಿಯಾಗಿರಕ್ ಬಿಡಿ.
ಹ್ಞೂ ಯೂಟ್ಯೂಬ್ಗೆ ಹಾಕ್ತೀನಿ, ಯೂಟ್ಯೂಬ್ಗೆ ಹಾಕ್ತೀನಿ.
ಥೂ, ಹೆಂಗಸರು.
ಹಾಕ್ತಿಲ್ಲ ಅಂದರೆ ಕೇಳಿ, ಯೂಟ್ಯೂಬ್ಗೆ ಹಾಕ್ಬಿಡ್ತೀನಿ, ಹಾಕ್ತೀನಿ ಯೂಟ್ಯೂಬ್.
ನೀನ್ ಹಾಕ್ ನೋಡು, ನೀನ್ ಹಾಕ್ ನೋಡು. ಅದಕ್ಕೆ ನಮ್ಮ ಹುಡುಗರು ಏನ್ ಕಮೆಂಟ್ಸ್ ಕೊಡ್ತಾರೆ ಅಂದ್ಬಿಟ್ಟು ಅಂತ.
ಹಂಗ
भाई मजा आया। और मैं ये जो मजा है हिंदुस्तान के हर व्यक्ति।
ಹಾ,
ನನ್ನ ಚಾನಲಲ್ಲಿ ಹಾಕ್ತೀನಿ.
ಗ್ರೇಟ್ ಹಸ್ಬೆಂಡ್ ಅಂತಾರೆ ಗೊತ್ತಾ?
ಹೌದಾ, ಸರಿ.
ತಿಂಗಳ ಏನಾ
Poison snake.
ಯಾವ ಪಾಯ್ಸನ್ ಬೇಕಿದ್ರು ನಾವಾಗ ನಾವು ಅದಕ್ಕೆ ಹಾರ್ಮ್ ಮಾಡಕಂಟ ಯಾವ ಪ್ರಾಣಿಗಳು ಪಕ್ಷಿಗಳು ನಮ್ಗೆ ಹಾರ್ಮ್ ಮಾಡಲ್ಲ, ಅರ್ಥ ಆಯ್ತಾ? ನಾವ್ ಅದಕ್ಕೆ ನೋವು ಮಾಡಿದ್ರೆ ಮಾತ್ರ ಅದು ನಮ್ಗೆ ಹಾ ನಮ್ಗೆ ಹಾರ್ಮ್ ಮಾಡುತ್ತೆ, ಅರ್ಥ ಆಯ್ತಾ?
ಇವಾಗ ಎಕ್ಸಾಂಪಲ್, ಒಂದ್ ನಿಮಿಷ ಒಂದ್ ನಿಮಿಷ. ಈಗ ಚಿಕ್ಕವನ್ಗೆ ನೀನು ಹೊಡೆದೆ, ನಾನು ಹೊಡಿತಾನೆ ವಾಪಸ್ ಬಂದ್ಬಿಟ್ಟು ನಿನ್ಗೆ. ಯಾಕೆ? ಅವ್ನು ಹೊಡೆದು ನೋವಾದ ತಾನೆ ವಾಪಸ್ ಬರ್ತೀನಿ ಹೊಡೆಯಕ್ಕೆ.